ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರು ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾವು ಇವತ್ತಿಗೆ ಯಾವ ರೀತಿ ನಮ್ಮ ಅಡಿಕೆ ತೋಟವನ್ನು ಆರೈಕೆಯನ್ನು ಮಾಡಬೇಕು, ಮುಖ್ಯವಾಗಿ ರೈತರು ಮಾಡಬೇಕಾದ ಕೆಲಸಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ತಿಳ್ಕೊತ ಹೋಗೋಣ. ಸ್ನೇಹಿತರೆ, ತುಂಬ ಬಿಸಿಲಿದೆ, ಮಳೆಗಾಲ ಈಗ ಆರಂಭ ಆಗಿದೆ. ಬಟ್ ಎಲ್ಲ ಕಡೆ ಮಳೆ ಬಂದಿಲ್ಲ, ಒಂದು 5% ಮಾತ್ರ ಮಳೆ ಬರ್ತಾಯಿದೆ. ಇನ್ನು 95 ಭಾಗದ ಕಡೆ ಮಳೆ ಬರಬೇಕಾಗಿದೆ. ಬೇಗ ಮಳೆ ಹೊಂದ್ಕೊಂಡ್ರೆ ಏನು ಸಮಸ್ಯೆ ಆಗೋದಿಲ್ಲ. ಸ್ವಲ್ಪ ಮಳೆ ಲೇಟಾಯಿತು ಅಂದಾಗ ಅನೇಕ ರೀತಿಯ ತೊಂದರೆಗಳು ರೈತರಿಗೆ ಕಾಡೋದಕ್ಕೆ ಸಹಜ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ತಮ್ಮ ಅಡಿಕೆ ತೋಟಗಳನ್ನು ಮುಖ್ಯವಾಗಿ ನೀವು ಯಾವ ರೀತಿ ಆರೈಕೆ ಮಾಡಬೇಕನ್ನೋದು ತಿಳ್ಕೊಬೇಕಾಗಿರುತ್ತೆ. ನೋಡಿ, ನೀರು ಅತ್ಯವಶ್ಯಕವಾಗಿರುತ್ತೆ. ಅಡಿಕೆ ಮರಗಳಿಗೆ ನೀವು ಫಲವತ್ತತೆಯನ್ನು ಎಷ್ಟು ಮಾಡ್ತೀರೋ ಅದರ ಜೊತೆಗೆ ನೀರನ್ನು ಸಮೇತ ಅಷ್ಟೇ ಚೆನ್ನಾಗಿ ನೀವು ಬಿಡಬೇಕಾಗಿರುತ್ತೆ. ಅದೇ ರೀತಿ ಇಷ್ಟೊತ್ತಿಗೆ ಆಗಲೇ ನೀವು ಗೊಬ್ಬರದ ಪೂರೈಕೆಯನ್ನು ಆಲ್ರೆಡಿ ಮಾಡಿರ್ತೀರ. ಈಗ ಸದ್ಯಕ್ಕೆ ಬಿಸಿಲು ಜಾಸ್ತಿ ಇರೋದ್ರಿಂದ ಅರುಗು ಮೂಲೆ ಆದರೂ ನೀವು ಸುಣ್ಣ ಹೊಡ್ಕೋಬೇಕಾಗುತ್ತೆ. ಇಲ್ಲ ಅಷ್ಟು ಹೊಡ್ಕೊತೀನಿ ಅಂದರೆ ಸುಣ್ಣ ಹೊಡೆದಿದ್ರೆ ತುಂಬ ಉತ್ತಮ. ನೀವು ಅಡಿಕೆ ಮರದ ಬಡ್ಡೆಯಲ್ಲಿ ಪ್ರತಿದಿನವೂ ನೀರು ಬಿಡಬೇಕಾದ ಅವಶ್ಯಕತೆ ಇರೋದಿಲ್ಲ. ಇವತ್ತು ನೀರು ಬಿಟ್ಟಿದ್ದೀರಾ ಅಂದರೆ, ಒಂದು ಕರೆಂಟ್ ನೀರು ನೀಟಾಗಿ ಬಿಟ್ಟಿದ್ದೀರಾ ಅಂದರೆ ನಾಳೆ ನೀರು ಬಿಡಬೇಡಿ, ನಾಡಿದ್ದು ನೀರು ಬಿಡಿ. ಆಗ ಏನಾಗುತ್ತೆ ಅಂದರೆ, ನೀವು ಒಂದಿನ ನೀರು ಬಿಟ್ಟಿರ್ತೀರಲ್ಲ, ಅದು ಸಂಪೂರ್ಣವಾಗಿ ಅಡಿಕೆ ಮರ ತಗೊಳುತ್ತೆ. ದಿನಾ ನೀರು ಬಿಡ್ತಾ ಇದ್ದರೆ ಅದು ತಗೊಳ್ಳೋವಂಥ ಕ್ರಿಯೆಯಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ. ಚೆನ್ನಾಗಿ ನೀರು ಹಿಡಿಬೇಕು ಮರ, ಹಳ್ಳು ಚೆನ್ನಾಗಿ ಕುತ್ಕೋಬೇಕು, ಉತ್ತಮ ರೀತಿಯಲ್ಲಿ ಸದೃಢವಾಗಿ ನಮ್ಮ ತೋಟ ಇರಬೇಕು ಅಂದರೆ ಒಂದು ದಿನ ನೀರನ್ನು ಬಿಟ್ಟು ಮರುದಿನ ನೀರು ಬಿಡದಲೇ ಮತ್ತೆ ಇನ್ನೊಂದು ದಿನಕ್ಕೆ ನೀರನ್ನು ಬಿಡಬೇಕು. ಒಂದಿನ ಗ್ಯಾಪ್ ಕೊಟ್ಕೊಂಡು ಗ್ಯಾಪ್ ಕೊಟ್ಕೊಂಡು ನೀರು ಬಿಡ್ತಾ ಹೋದರೆ ಅದ್ಭುತವಾದ ಒಂಬಾಳೆಗಳನ್ನು ಕಾಣ್ತೀರ. ಆ ಒಂಬಾಳೆಗಳಲ್ಲಿ ಹಳ್ಳುಗಳು ಚೆನ್ನಾಗಿ ಕುತ್ಕೊಳ್ತವೆ. ಮುಂದಿನ ದಿನಗಳಲ್ಲಿ ಉತ್ತಮವಾದ ಅಡಿಕೆ ನಿಮಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ನೀವು ಸಾಧ್ಯವಾದರೆ ಜೀವಾಮೃತವನ್ನು ಮಾಡಿ. ಯಾಕೆ ಅಂದರೆ ಜೀವಾಮೃತಕ್ಕೆ ಭಾಳ ಖರ್ಚಾಗೋದಿಲ್ಲ. 200 ಲೀಟ್ರು ಡ್ರಮ್ಮು ನೀರು, ಅದಕ್ಕೆ ಒಂದು ಬಾಣಲಿ ಸಗಣಿ, ಒಂದು 10ರಿಂದ 15 ಲೀಟ್ರ್ ಗಂಜು, ಆರ್ಗ್ಯಾನಿಕ್ ಬೆಲ್ಲ ಒಂದು 2 kg, ಒಂದು ಸೆಕೆಂಡ್ಸ್ 2 kg ಕಡಲೆ ಹಿಟ್ಟು, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬಲಗಡೆಯಿಂದ ತಿರುಗಿಸ್ತಾ ಇರಬೇಕು. ಬೆಳಗ್ಗೆ ಸಂಜೆ, ಬೆಳಗ್ಗೆ ಸಂಜೆ ಒಂದು ವಾರ, ಒಂದು 7ರಿಂದ 8 ದಿನ ನೀಟಾಗಿ ರೆಡಿ ಆದಮೇಲೆ ಪ್ರತಿ ಗಿಡದ ಬಡ್ಡೆಯಲ್ಲಿ ಒಂದೊಂದು ಲೀಟರನ್ನು ನೀವು ಕೊಟ್ಕೊತ ಹೋಗಬೇಕು, ಸುತ್ತ ಒಯ್ಬೇಕು.
ಒಂದೊಂದು ಲೀಟರನ್ನು ನೀವು ಜೀವಾಮೃತವನ್ನು ಕೊಟ್ಟಿದ್ದೇ ಆದಲ್ಲಿ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ನಿಮಗೆ ಉತ್ತಮವಾದ ಫಸಲು ಸಿಗೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ನೋಡಿ, ಬಿಸಿಲು ಜಾಸ್ತಿ ಇರೋದ್ರಿಂದ ತುಂಬ ಅರಳುಗಳು ಡ್ರಾಪ್ ಆಗ್ತವೆ, ಇದು ಕಡಿಮೆ ಆಗ್ತಾ ಹೋಗುತ್ತೆ. ನಿಮಗೆ ಅರಳು ಡ್ರಾಪ್ ಆಗೋದು ನಿಂತ್ಕೊಳುತ್ತೆ ನೀವು ಜೀವಾಮೃತವನ್ನು ಮಾಡೋದ್ರಿಂದ. ಜೀವಾಮೃತದಿಂದ ಯಾವ ಯಾವ ಅನುಕೂಲಗಳಿದ್ದಾವೆ ಅಂದರೆ, ನೀವು ಕೊಟ್ಟಿಗೆ ಗೊಬ್ಬರ ಹಾಕ್ಸಿರ್ತೀರ, ಮತ್ತೊಂದೇನೋ ಫಲವತ್ತತೆ ಮಾಡಿರ್ತೀರಲ್ಲ, ಅದನ್ನು ಸದೃಢವಾಗಿ ಅಡಿಕೆ ಮರಗಳಿಗೆ ಕೊಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದೇ ಜೀವಾಮೃತ. ನೀವು ಕಂಪಲ್ಸರಿ ಮಳೆಗಾಲ ಚೆನ್ನಾಗಿ ಹೊಂದ್ಕೊಳೋವರೆಗೂ ಒಂದು 4 ತಿಂಗಳು ನೀವು ಕರೆಕ್ಟಾಗಿ ಜೀವಾಮೃತವನ್ನು ಕೊಟ್ಟಿದ್ದೀರಾ ಅಂದರೆ ನೀವು ಏನು ಎಕ್ಸ್ಪೆಕ್ಟ್ ಮಾಡಿರ್ತೀರೋ ಅದೇ ರೀತಿಯ ಉತ್ತಮವಾದ ಫಸಲು ಕಾಣೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಏನಪ್ಪ ಅಂದರೆ ಜೀವಾಮೃತ ಅತ್ಯವಶ್ಯಕ. ನಂತರ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ನೀವು ಕಲ್ಟಿವೇಟ್ ಮಾಡಿಸ್ಬಾರ್ದು, ಜಮೀನನ್ನು ಕಲ್ಟಿವೇಟ್ ಮಾಡಿಸ್ಬಾರ್ದು. ನೋಡಿ, ಗರಿ ಹೊಲದಲ್ಲಿ ಯಾವುದೇ ರೀತಿ ಹುಲ್ಲು ಕಳೆ ಏನಿದೆಯೋ ಇದು ಹೀಗೆ ಇರಲಿ. ಸಾಧ್ಯವಾದರೆ ಬ್ರಷ್ ಕಟಿಂಗ್ ಮಾಡಿ, ಆಗಲಿಲ್ಲ ಅಂದರೆ ಇರಲಿ, ಏನು ತೊಂದರೆ ಇಲ್ಲ. ಅಚ್ಚುಕಟ್ಟಾಗಿ ನೀರಿನ ಪೂರೈಕೆಯನ್ನು ಮಾಡೋದ್ರ ಬಗ್ಗೆ ಗಮನ ಕೊಡಿ. ಈ ಸಮಯದಲ್ಲಿ ನೀವು ಕಲ್ಟಿವೇಟ್ ಮಾಡಿಸಿದ್ರೆ ಏನಾಗುತ್ತೆ, ಅಳ್ ಡ್ರಾಪ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಏಕೆಂದರೆ ಫಸಲು ಕಟ್ಟುವಂಥ ಸಮಯ ಆಗಿರೋದ್ರಿಂದ, ಅಳ್ಳು ದುಂಡಾಗೋ ಸಮಯ ಆಗಿರೋದ್ರಿಂದ ಬೇಸಾಯ ಮಾಡಿಸಿದಾಗ ಅದು ಬೇರಿನ ಕಡೆ ಗಮನ ಕೊಟ್ಬಿಡುತ್ತೆ. ಬೇರಿನ ಕಡೆ ಗಮನ ಕೊಟ್ಟಾಗ ಅಡಿಕೆ ಮರ ಅಳ್ಳು ಡ್ರಾಪ್ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಈ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕಲ್ಟಿವೇಟ್ ಮಾಡಿಸ್ಬೇಡಿ. ಹೊಲದಲ್ಲಿರ್ತಕ್ಕಂಥ ಗರಿಯನ್ನು ಈ ರೀತಿ ಹೊದಿಕೆಯನ್ನಾಗಿ ಮಾಡಿ ಸ್ನೇಹಿತರೆ. ನೋಡಿ, ಈ ರೈತ ಯಾವ ರೀತಿ ಮಾಡಿದಾರೋ ಆ ರೀತಿ ಹೊದಿಕೆಯಾಗಿ ಮಾಡಿದಾಗ ಸೂರ್ಯನ ಕಿರಣ ಅಡಿಕೆ ಮರಗಳಿಗೆ ಬಿದ್ದು ಭೂಮಿಗೆ ಬಿದ್ದಾಗ ಆ ಗರಿ ಮೇಲೆಯೇ ಬೀಳ್ತದೆ, ಹುಲ್ ಮೇಲೆಯೇ ಬೀಳ್ತದೆ. ಆಗ ನಿಮ್ಮ ಅಡಿಕೆ ಮರಗಳಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಆಗುವುದಿಲ್ಲ. ಅದೇ ರೀತಿ ಮುಖ್ಯವಾಗಿ ನೀರು ಒಂದು ದಿನ ಗ್ಯಾಪ್ ಬಿಟ್ಟು ಒಂದಿನ, ಆನಂತರ ಜೀವಾಮೃತವನ್ನು ಮಾಡಬೇಕು. ಆನಂತರ ನೀವು ಬೇಸಿಗೆ ಆಗಿರೋದ್ರಿಂದ ಸುಣ್ಣ ಹೊಡ್ಕೊಳೋದ್ರ ಕಡೆ ಗಮನ ಕೊಡಬೇಕು. ನಂತರ ಯಾವುದೇ ರೀತಿ ಕಲ್ಟಿವೇಟ್ ಮಾಡಿಸ್ಬಾರ್ದು, ಈ ಗರಿಗಳನ್ನು ಹೊದಿಕೆಯನ್ನಾಗಿ ಮಾಡಬೇಕು. ಇದೆಲ್ಲ ಆದಮೇಲೆ ನಾವು ನಮ್ಮ ತೋಟವನ್ನು ಪ್ರೀತಿಯಿಂದ, ಗೌರವದಿಂದ ಪ್ರತಿನಿತ್ಯ ಯಾವ ಗಿಡಕ್ಕೆ ನೀರು ಹೋಗಿದ್ದಾವೆ, ಯಾವ ಗಿಡಕ್ಕೆ ನೀರು ಹೋಗಿಲ್ಲ ಅನ್ನೋದು ಗಮನಿಸಬೇಕಾಗಿರುತ್ತೆ. ನಾವು ಒಂದು ಮೂಲೆಯಲ್ಲಿ ಗಿಡಕ್ಕೆ ನೀರು ಹೋಗ್ತಿಲ್ಲ ಅಂದರೆ ಬಿಡು ಅದೊಂದು ಗಿಡ ಅಂತ ನೆಗ್ಲೆಕ್ಟ್ ಮಾಡಬಾರ್ದು. ಒಂದು ಗಿಡನೂ ಇಂಪಾರ್ಟೆಂಟೆ, 10 ಗಿಡನೂ ಇಂಪಾರ್ಟೆಂಟೆ, ನಮ್ಮ ತೋಟನೂ ಇಂಪಾರ್ಟೆಂಟೆ. ಅದೇ ರೀತಿ ಮಳೆಗಾಲ ಸ್ಟಾರ್ಟ್ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಓಗುಣಿ ಹಾಕೋದ್ರ ಬಗ್ಗೆ ಗಮನ ವಹಿಸಬೇಕಾಗುತ್ತೆ. ನೀವು ಅಚ್ಚುಕಟ್ಟಾಗಿ ಓಗುಣಿಯನ್ನು ಹಾಕ್ಕೊಂಡಿದ್ದೇ ಆದಲ್ಲಿ ತೋಟ ಯಾವತ್ತೂ ಕುಂಠಿತ ಆಗೋದಿಲ್ಲ. ವರ್ಷಕ್ಕೇನಿಲ್ಲ ಅಂದರೂ 10ರಿಂದ 50 ಗಿಡ ಹೋದೇ ಹೋಗ್ತವೆ ಕಂಪಲ್ಸರಿ. ಈ ಬಿಸಿಲಿನ ತಾಪಮಾನಕ್ಕೋ ಮತ್ತೊಂದು ರೋಗನೋ ಮತ್ತೊಂದು ಏನೋ ಆಗಿ ಸಿಡ್ಲೋ ಗುಡ್ಗೋ ಗಾಳಿಗೋ ಬಿದ್ದು ಹೋಗೇ ಹೋಗ್ತವೆ. ಆಗ ನಾವು ಅದನ್ನು ಆ ಜಾಗವನ್ನು ಖಾಲಿ ಬಿಡದಲೆ ಓಗುಣಿ ಹಾಕೋದ್ರ ಕಡೆಯೂ ನಾವು ಗಮನ ಕೊಡಬೇಕಾಗುತ್ತೆ ಸ್ನೇಹಿತರೆ.
ಅದೆಲ್ಲ ಆದ ಮೇಲೆ ಸರಿಯಾದ ರೀತಿಯಲ್ಲಿ ನಾವು ಅಡಿಕೆ ಕುತ್ಕೊಂಡ್ಮೇಲೆ ಕಟಾಪು ಪ್ರಾರಂಭ ಆಗ್ತಾ ಹೋಗುತ್ತಾ ಸರಿಯಾದ ಸಮಯಕ್ಕೆ ನಾವು ಅಡಿಕೆ ಕಟಾಪನ್ನು ಮಾಡಿಸ್ಬೇಕಾಗುತ್ತೆ. ತಿಂಗಳ ಮೇಲೆ 8 ದಿನದಿಂದ 12 ದಿನದ ಒಳಗೆ ನಾವು ಅಡಿಕೆ ಕಟಾಪನ್ನು ಮಾಡಿಸ್ಬೇಕಾಗುತ್ತೆ. ಮುಖ್ಯವಾಗಿ ಇಡ್ತಕ್ಕಂಥ ಒಂಬಾಳೆಗಳು ಅದ್ಭುತವಾದ ಹಳ್ಳನ್ನು ಹಿಡಿದು ತುಂಬ ಚೆನ್ನಾಗಿ ಅಡಿಕೆ ಕುತ್ಕೋಬೇಕು ನಿಮ್ಮ ತೋಟದಲ್ಲಿ, ಅಡಿಕೆ ಮರದಲ್ಲಿ. ಅಂದರೆ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ ಜೀವಾಮೃತ. ನಾನು ಹೇಳಿರ್ತಕ್ಕಂಥ ಎಲ್ಲ ಕೆಲಸಗಳು ತುಂಬ ಮುಖ್ಯ. ಅದರಲ್ಲಿ ಎಲ್ಲದಕ್ಕಿಂತ ಮುಖ್ಯವಾದ ಕೆಲಸ ಎಲ್ಲ ಮಾಡಿದ ಮೇಲೆ ಜೀವಾಮೃತವನ್ನು ಮಾಡಿ ಖಂಡಿತವಾಗಿಯೂ ಅದ್ಭುತವಾದ ಫಸಲನ್ನು ನೀವು ತೆಗಿಬೋದಾಗಿದೆ. ಪ್ರತಿಯೊಬ್ಬ ರೈತನೂ ಕೂಡ ಈ ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡ್ತಾರೆ, ತಮ್ಮ ತೋಟಗಳನ್ನು ಅಭಿವೃದ್ಧಿಯನ್ನು ಪಡಿಸ್ತಾರೆ. ಸಾಧ್ಯವಾದಷ್ಟು ಸಾವಯವ ತೋಟಗಾರಿಕೆಯನ್ನು ಮಾಡಬೇಕಾಗುತ್ತೆ. ನೀವು ಆರ್ಗಾನಿಕ್ ಜಾಸ್ತಿ ಒತ್ತು ಕೊಡಬೇಕು. ನೀವು ರಾಸಾಯನಿಕವಾಗಿ ನೀವು ಏನಾದರೂ ಹೋದ್ರಿ ಅಂದರೆ ಮುಂದಿನ ದಿನಗಳಲ್ಲಿ ನೀವು ನಷ್ಟ ಕಾಣೋದು ಅಂತ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಸಾವಯವ ಕೃಷಿ ಕಡೆ ಗಮನ ಕೊಡಿ. ಕೊಟ್ಟಿಗೆ ಗೊಬ್ಬರ, ಜೀವಾಮೃತ, ನೀರು, ಸರಿಯಾದ ರೀತಿಯ ಆರೈಕೆಯನ್ನು ಮಾಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ಅದ್ಭುತವಾದ ರಿಸಲ್ಟನ್ನು ನೀವು ತೆಗಿಬೋದು. ನೀವು ಅದ್ಭುತವಾದ ರಿಸಲ್ಟ್ ತೆಗೆದ ಮೇಲೆ ನೆಕ್ಸ್ಟ್ ಇಯರ್ ಇದಕ್ಕಿಂತ ಚೆನ್ನಾಗಿ ಈ ಕೆಲಸಗಳನ್ನು ಮಾಡ್ತಾ ಹೋಗಿ ಇನ್ನೂ ಅನುಕೂಲ ಆಗ್ತಕ್ಕಂಥ ಫಸಲು ನಿಮಗೆ ಸಿಗ್ತಾ ಹೋಗುತ್ತೆ. ಮುಖ್ಯವಾಗಿ ಬೇಸಿಗೆಯಲ್ಲಿ 3 ತಿಂಗಳು ಆರೈಕೆ ತುಂಬ ಮುಖ್ಯ ಆಗಿರುತ್ತೆ. ಬಿಸಿಲಿನ ಕಾಲದಲ್ಲಿ ಆ ಟೈಮಲ್ಲಿ ನೀರು ನೀವು ಎಷ್ಟು ಚೆನ್ನಾಗಿ ನೋಡ್ಕೊತೀರೋ ಅಷ್ಟು ಚೆನ್ನಾಗಿ ಒಂಬಾಳೆ ಹಿಡಿಯುತ್ತೆ. ಅದು ಪೂರೈಕೆ ಏನೇನು ನೀಡ್ಸ್ ಕೇಳುತ್ತೋ ಅದನ್ನು ಅಚ್ಚುಕಟ್ಟಾಗಿ ನಾವು ಮಾಡಬೇಕು. ಸುಮ್ಮನೆ ನಾನು ತೋಟ ಕಟ್ಟಿದ್ದೀನಿ, ನೀರು ಬಿಡ್ತೀನಿ, ಗೊಬ್ಬರ ಹಾಕಿದ್ದೀನಿ ಅಂದ ತಕ್ಷಣ ನಮಗೆ ಉತ್ತಮವಾದ ಫಸಲು ಬರೋದಿಲ್ಲ. ರೈತ ಬಾಂಧವರೇ, ನಾವು ಎಷ್ಟು ಜವಾಬ್ದಾರಿಯಿಂದ ಆರೈಕೆಯನ್ನು ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮ್ಮ ತೋಟ ಇಂಪ್ರೂವ್ಮೆಂಟ್ ಆಗುತ್ತೆ, ಉತ್ತಮವಾದ ಫಸಲು ಹಿಡಿಯುತ್ತೆ, ನಾವು ಕೂಡ ಉತ್ತಮವಾದ ಲಾಭವನ್ನು ಮಾಡ್ಬೋದು. ಈ ಎಲ್ಲ ಮಾಹಿತಿಯನ್ನು ನಾನು ತಮ್ಮಗಳಿಗೆ ತಿಳಿಸಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗಿಯೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಸಿಗ್ತಾ ಇದ್ದರೆ ಇನ್ನೂ ಅನೇಕ ರೀತಿಯ ಮಾಹಿತಿಗಳನ್ನು ತಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.